ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಒಡ್ಡಳ್ಳಿ ಟೊಮೆಟೊ ಮಾರ್ಕೆಟಲ್ಲಿ ನಮ್ಮ ಉಡುಪಲ್ ಪಂಚಾಯಿತಿ ಶ್ರೀಧರ್ ಅಂತ ಹುಡುಗ ಒಳ್ಳೆ ಎಜುಕೇಷನ್ ಇದ್ದಾನೆ. ಅದಕ್ಕೆ ಒಂದು LAPTOP ಬೇಕು ಅಂದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ CSC ಒಂದು ಕೋರ್ಸನ್ನು ಮಾಡ್ತಾ ಇದ್ದಾರೆ. ಇಂಥ ಮಕ್ಕಳಿಗೆ ನಾವು ಕೂಡ ಸಹಾಯ ಮಾಡಿದ್ರೆ ಮುಂದಿನ ತಿಂಗಳಲ್ಲಿ ಆ ಹುಡುಗ ಕೂಡ ಒಂದು 10 ಜನಕ್ಕೆ ಇದೇ ಥರ ಸಹಾಯ ಮಾಡ್ತಾರೆ. ಯಾಕಂದರೆ ಇದು ಸೇವೆ ಮಾಡೋದು ಒಬ್ಬರಿಗೆ ಹೇಳ್ಬೇಕಂತಲ್ಲ. ಇವತ್ತು ನಾನು ಸೇವೆ ಮಾಡ್ತಾ ಇರೋದು ಇನ್ನೂ ಸಮಾಜ ಸೇವಕರು ನೂರಾರು ಸಮಾಜ ಸೇವಕರಿದ್ದಾರೆ. ಆ ಥರ ಒಬ್ಬೊಬ್ಬರು ಒಂದು ಎರಡು ಈ ಥರ ಹುಡುಗರಿಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಹುಮ್ಮಸ್ಸಿಂದ ಒಳ್ಳೆಯ ಎಜುಕೇಷನ್ ಮಾಡಿ ಒಳ್ಳೆಯ ಒಂದು ಅಧಿಕಾರ, ಈ ಅಂದರೆ ಇಂಜಿನಿಯರ್ ಆಗಲಿ ಡಾಕ್ಟ್ರ್ ಆಗಲಿ ಎಲ್ಲ ಆದ್ರೂ ಅವರಿಂದ 4 ಜನಕ್ಕೆ ಸಹಾಯ ಆಗುತ್ತೆ. ಯಾಕಂದರೆ ಇಂಥ ಒಂದು ಇದು ಸೇವೆ ಮಾಡೋದ್ರಿಂದ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಹುಡುಗನಿಗೆ ಸುಮಾರು 50,000 ಅಂತ ಒಂದು ಲ್ಯಾಪ್ಟಾಪನ್ನು ಕೊಡ್ತಾಯಿದ್ದೀನಿ. ಯಾಕಂದರೆ ಇನ್ನೂ ನಮ್ಮ ನೂರಾರು ಸಮಾಜ ಸೇವಕರು ಮಾಡೋರೆಲ್ಲ ನೋಡಿ ಇಂಥ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡೋಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕು. ಅದಕ್ಕೋಸ್ಕರ ನಾವು ಇವತ್ತು ಅಡ್ವರ್ಟೈಸ್ ಅಂತ ಮಾಡೋದಲ್ಲ, ಈ ಥರ ಮಾಡಬೇಕು. ನಾಳೆ ದಿನ ಕೂಡ ಸಹ ಅದೇ ಹುಡುಗ ಈ ಆ ಪೊಸಿಷನ್ ಬಂದಾಗ ಇಂಥ ಮಕ್ಕಳಿಗೆ 10 ಜನಕ್ಕೆ ಅವರು ಕೊಡುವಂಥ ಒಂದು ಇದಾಗುತ್ತೆ. ಯಾಕಂದರೆ ಇವತ್ತು ನೋಡಿರ್ತಾರೆ. ಅದಕ್ಕೋಸ್ಕರ ಈ ಹುಡುಗ ಒಳ್ಳೆಯ ಒಂದು ಎಜುಕೇಷನ್ ಆಗಿ ಒಳ್ಳೆಯ ಒಂದು ಅಧಿಕಾರಿ ಆಗಬೇಕು, ನಮ್ಮ ತಾಲೂಕು ಒಂದು ಒಳ್ಳೆಯ ಕೀರ್ತಿ ತಗೊಂಬರ್ಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಬಂದು ಇಲ್ಲಿ ಸೇರಿ ಆ ಹುಡುಗನಿಗೆ ಒಂದು ಲ್ಯಾಪ್ಟಾಪನ್ನು ಕೊಡಿಸ್ತಾ ಇದ್ದೀನಿ. ಒಳ್ಳೆಯ ಹುಡುಗ, ಒಳ್ಳೆಯ ಎಜುಕೇಷನ್ ಮಾಡ್ತಾ ಇದ್ದಾನೆ. ಅಂಥ ಹುಡುಗರಿಗೆ ನಾವು ಇಂಥ ಒಂದು ಮಾಡಿದಾಗ ಒಳ್ಳೆಯದಾಗುತ್ತೆ. ನಾವತ್ತು ಈ ಹುಡುಗ ಚೆನ್ನಾಗಿ ಓದಿ ಚೆನ್ನಾಗಿ ನಮಗೆ ಒಂದು ತಾಲೂಕು ಒಂದು ಒಳ್ಳೆಯ ಹೆಸರು ತಗೊಂಬರ್ಬೇಕು ಅಂತೇಳಿ ಇವತ್ತು ಅನೇಕ ಸೇವೆಗಳು ಮಾಡ್ತಾಯಿದ್ವಿ. ಒಂದು ಸೇವೆಗಳಲ್ಲಿ ಕೂಡ ಇಂಥ ಒಂದು ಸೇವೆಗಳನ್ನು ಮಾಡಬೇಕು. ಇಂಥ ಮಕ್ಕಳಿಗೆ ಯಾವುದೇ ಒಂದು ಆದ್ರೂ ಸಹ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿದ್ದೀವಿ, ಇನ್ನೂ ಮಾಡ್ತೀವಿ. ಈ ಮಾಡ್ಕೊಂಡು ಹೋಗೋದಕ್ಕೆ ನಾವು ಯಾವುದಕ್ಕೂ ಹಿಂದೆ ಹೋಗಲ್ಲ. ಇಂಥ ಮಕ್ಕಳಿಗೆ ನಾವು ಇನ್ನೂ ಮುಂದೆ ಹೋಗಿ ಬೆನ್ನು ತೊಟ್ಟಿ ನಾವು ಇನ್ನೂ ಮುಂದೆ ಹೋಗಿ ನಾವು ಇದ್ದೀವಿ ಅಂತೇಳಿ ಧೈರ್ಯ ತುಂಬಿಸಿ ಇಂಥ ಮಕ್ಕಳಿಗೆಲ್ಲ ನಾವು ಕಲಿಸಿ ಇಂಥವನ್ನು ಮಾಡಬೇಕು ಅಂತ ನನ್ನ ಆಸೆ. ನನಗೂ ಸಹ ಒಂದು ಮಾರ್ಕೆಟಲ್ಲಿ ಕೂಡ ರೈತ ಬಾಂಧವರಲ್ಲಿ ರೈತರಲ್ಲಿ ಇರುವಂಥ ಆ ರೈತರ ಕಷ್ಟಗಳು ಗೊತ್ತಿರೋದ್ರಿಂದ ಎಲ್ಲದಕ್ಕೂ ಯಾವುದಕ್ಕೂ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಎಜುಕೇಷನ್ ಆಗಲಿ, ಒಂದು ರೈತರದ್ದು ಯಾವುದನ್ನು ಒಂದು ಇದ್ರೂ ನಾನು ಇನ್ನೂ ಇರ್ತೀನಿ ಅಂತೇಳಿ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆ ಸೇವೆ ಇನ್ನೂ ಮುಂದೆನೂ ಮಾಡಬೇಕು ಅಂತೇಳಿ ನನಗೂ ನಿಮ್ಮ ಎಲ್ಲರ ಆಶೀರ್ವಾದ ಇರಬೇಕು ಅಂತೇಳಿ ಇವತ್ತು ನಮ್ಮ ಈ ಹುಡುಗನಿಗೆ, ಶ್ರೀಧರ್ ಅಂತ ಹುಡುಗನಿಗೆ ಈ ಒಂದು LAPTOP ಕೊಡೋದಕ್ಕೆ, ನೀನು ಚೆನ್ನಾಗಿ ಓದಿ ನೀನು ಚೆನ್ನಾಗಿ ನಮ್ಮ ತಾಲೂಕು ಒಳ್ಳೆಯ ಹೆಸರು ತಗೊಂಬರ್ಬೇಕು. ಒಳ್ಳೆಯ ತಗೊಂಡು ನಿಮ್ಮ ತಂದೆ ತಾಯಿಗೆ ಮತ್ತು ನಿಮ್ಮ ಊರಿಗೆ ಸಹ ಒಳ್ಳೆಯ ಹೆಸರು ಬರಬೇಕು. ಆದಾಗ ನೀನು ಇದೇ ಥರ ನೀನು ಒಳ್ಳೆಯ ಒಂದು ಅಧಿಕಾರ ಆಗಿ ಒಂದು ದೊಡ್ಡ ಒಂದು ಇದಾದಾಗ ನೀನು ಕೂಡ ಇದನ್ನು 10 ಜನಕ್ಕೆ ಈ ಥರ ಸಹಾಯ ಮಾಡಬೇಕು. ಮುಂದಿನ ದಿನಗಳಲ್ಲಿ ನೀನು ಈ ಥರ 10 ಜನಕ್ಕೆ ಸಹಾಯ ಮಾಡಿದಾಗ ಇನ್ನೂ ಒಂದು ಇದು ಮಾಡೋದಕ್ಕೆ ನಮ್ಮ ತಾಲೂಕು ಒಂದು ಹೆಸರು ಬರುತ್ತೆ ಅಂತೇಳಿ
ಸರ್, ಮೊನ್ನೆ 15
ಇದ್ದೀವಿ ನಾವು, ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ. ಅಂದ್ರೆ ನಾನೇನು ಅನ್ಕೊಂಡೆ ಅನ್ಕೊಂಡ್ರೆ, ಈ ಅಡ್ವರ್ಟೈಸ್ ಮಾಡ್ದಿರ ಕೊಡಬೇಕು ಅಂತ ಕೊಡ್ತಾ ಇದ್ದೆ. ಇವತ್ತು ನಾನೇ ಅಂದರೆ ಈ ಹುಡುಗರು ಈ ಥರ ಕೊಟ್ಟಾಗ ಇನ್ನೂ ಸೇವೆ ಮಾಡೋರು ಇದ್ದಾರೆ ನೂರಾರು ಜನ, ಅವರು ಸಹ ಈ ಥರ ಮಾಡಲಿ ಅಂತ ಇವತ್ತು ಮಾಡ್ತಾ ಇದ್ದೀವಿ ಸರ್. ಅದೇನು ಅದನ್ನು ಮಾಡಬೇಕು, ಕೊಡಬೇಕು, ತೋರಿಸ್ಬೇಕು ಜನರಿಗೆ ಅಂತಲ್ಲ. ಈ ಥರ ಮಾಡಿದಾಗ ಒಂದು ಇನ್ನೊಬ್ರು ಮಾಡೋರ್ಗೆ ಈ ಥರ ನಾವು ಮಾಡೋಣ, ಒಳ್ಳೇದಾಗತ್ತೆ, ಹುಡುಗರಿಗೆ ಕೊಡೋದು ಒಳ್ಳೇದಾಗತ್ತೆ, ಒಳ್ಳೆ ಎಜುಕೇಷನ್ ಮಾಡ್ತಾರೆ, ಹುಡುಗರು ಚೆನ್ನಾಗಿ ಓದ್ತಾರೆ. ಒಂದು ಇವಾಗ ಇದು ಒಂದು ಅದಿಲ್ಲ ಇದಿಲ್ಲ ಅಂತ ಇದ್ದೋಗಿರೋ ಜಾಸ್ತಿ ಜನ ಇದ್ದಾರೆ. ಅಂಥವ್ರನ್ನ ಪ್ರೋತ್ಸಾಹ ಕೊಟ್ಟು ಕಳಿಸಿದಾಗ ಅವರು ಹುಮ್ಮಸ್ಸಿಂದ ಹೋಗಿ ಓದಿ ಒಳ್ಳೆಯ ಒಂದು ಅಧಿಕಾರ ಆಗ್ತಾರೆ.
ಸರ್,
ಎಲ್ಲರೂ ಕೊಡ್ತಾ ಇದ್ದಾರೆ. ಆದರೂ ನಾನು ಒಂದು ಒಳ್ಳೆಯ ಒಂದು ಕೆಲಸಕ್ಕೆ, ಒಳ್ಳೆಯ ಕಾರ್ಯಕ್ರಮಗಳಿಗೆ, ಒಳ್ಳೆಯ ನನ್ನ ಕೈಯಲ್ಲಾದಷ್ಟು ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಎಜುಕೇಷನ್ ಆಗಲಿ, ಒಂದು ಯಾವುದೇ ಒಂದು ನಮ್ಮ ಕೈಲಾದಷ್ಟು ನಾವು ಒಂದು ನೋಡಿ ಹೆಲ್ತ್ ಕ್ಯಾಂಪ್ಗಳು ಎಷ್ಟು ಮಾಡಿಸ್ತೀವಿ. ಯಾಕೆ ಹೇಳು, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿ. ಇವಾಗ ನಮ್ಮ ಒಂದು ಸ್ಕೂಲಲ್ಲಿ ನಮ್ಮ ಇವರು ಯಾರು,
ಮೊನ್ನೆ ನಾಗರಾಜ್.
ನಾಗರಾಜ್ ಅವರು ತಾಲೂಕೆ ನಮ್ಮ ಮಗಳು ಫಸ್ಟ್ ಬಂದಿದ್ದಂತ ಹೆಂಗಿರುತ್ತೆ ಹೇಳು?
ಮಗಳು.
ನಮ್ಮ ಖುಷಿ. ನಮ್ಮ ಮಗಳು ಅಷ್ಟು ಮಾತ್ರ ಬಂದಿದ್ರೆ ನಮ್ಗೆ ಹೆಂಗಿತ್ತು? ಆ ಥರ ಅಂಥವ್ರಿಗೆ ಪ್ರೋತ್ಸಾಹ ಮಾಡಿ ನಮ್ಮ ಕೈಲಾದ ಸಹಾಯ ಮಾಡಿ ಕಳಿಸಿದ್ವಿ. ಮಾಡಲಿ ಅಂತ, ಹುಡುಗರು ಚೆನ್ನಾಗಿರಲಿ, ಚೆನ್ನಾಗಿ ಓದಲಿ.
ಹ್ಞೂ, ಓಕೆ ಸರ್.